ಹಾಯ್ ಎವ್ರಿವನ್, ಶ್ರೀ ಕಾರ್ಯಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ ಇದು ಕಾರ್ಯಪುರಕ್ಕೆ ಸಂಬಂಧಪಟ್ಟಂಗೆ ಪಕ್ಕದಲ್ಲೇ ಈ ದೇವಸ್ಥಾನ ಬರುತ್ತೆ. ನಾವು ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಂಟ್ರಿನ ತಗೊಂಡ್ವಿ. ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ವಿಶೇಷತೆ ಏನು ಅಂತ ಹೇಳಿದರೆ, ದೀಪಾವಳಿ ಹಬ್ಬದ ಟೈಮಲ್ಲಿ ತುಂಬ ವಿಶೇಷವಾಗಿ ಜೋರಾಗಿ ಜಾತ್ರೆನ ಮಾಡ್ತಾರೆ. ನಾವಿಲ್ಲಿ ಎಂಟ್ರಿನ ತಗೊಂಡ್ವಿ. ಕಾರ್ ಹೋಗೋದಕ್ಕೆ, ಗಾಡಿ ಹೋಗೋದಕ್ಕೆ ರೋಡ್ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೆಟ್ಲು ವ್ಯವಸ್ಥೆನೂ ಕೂಡ ಇದೆ. ನೋಡಲಿ ಕೆಲವು ಭಕ್ತಾದಿಗಳೆಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ಮೆಟ್ಲು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುತ್ತಲೂ ವಾತಾವರಣ ತುಂಬ ಚೆನ್ನಾಗಿದೆ. ಹಾಗೆ ನಾವು ಕಾರಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅದೇ ರೋಡಲ್ಲಿ ಹೋದ್ವಿ. ಕೆಲವರೆಲ್ಲ ಪೂಜೆನ ಮುಗಿಸಿ ಗಾಡೀಲಿ ಬರ್ತಾಯಿದ್ರು, ಇನ್ನು ಕೆಲವರೆಲ್ಲ ನಡ್ಕೊಂಡು ಹೋಗ್ತಾಯಿದ್ರು. ಬೆಟ್ಟದ ಮೇಲೆ ಹೋಗ್ತಾ ವಾತಾವರಣ ತುಂಬ ಚೆನ್ನಾಗಿದೆ. ಜಾತ್ರೆ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಇವಾಗ ಮರಿ ಜಾತ್ರೆ ಅಂತ ಮಾಡ್ತಾರೆ, ಹಾಗಾಗಿ ಜನಗಳೆಲ್ಲ ಸ್ವಲ್ಪ ಕಡಿಮೆ ಇದ್ದಾರೆ. ಪ್ರತಿ ವಾರ ಕೂಡ ಬರ್ತಾರಲ್ವ, ಹಾಗಾಗಿ ಕಡಿಮೆ ಇದ್ದಾರೆ. ಶ್ರೀ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ. ಪೂಜೆ ಮಾಡಿಸೋದಕ್ಕೆ ಪೂಜೆ ಸಾಮಾನುಗಳೆಲ್ಲ ಇಲ್ಲೇ ಸಿಗುತ್ತೆ. ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ಇದೇ ದೇವಸ್ಥಾನದ ಗರ್ಭಗುಡಿ. ಮಂಗಳಾರತಿನ ಮಾಡಿದ್ರು. ಹಾಗೆ ಇಲ್ಲಿ ವಿಶೇಷತೆ ಬಗ್ಗೆ ನಾವು ಕೇಳಿದ್ವಿ. ನಾವು ಏನು ಹರಕೆಗಳನ್ನ ಮಾಡ್ಕೊಳ್ತೀವಿ ಅದೆಲ್ಲ ಇಲ್ಲಿ ನೆರವೇರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಕಾರ್ಯಸಿದ್ಧಿ ದೇವಸ್ಥಾನ ಅಂತ ಪ್ರಸಿದ್ಧಿ ಆಗಿದೆ ಅಂತ ಹೇಳಿದ್ರು. ಇಲ್ಲಿ ಕೂತ್ಕೊಳ್ಳೋದಕ್ಕೆ ಎಲ್ಲ ಥರದ ವ್ಯವಸ್ಥೆ ಇದೆ. ಹಾಗೆ ಏನು ಹರಕೆಗಳನ್ನ ಇಟ್ಕೊಂಡಿರ್ತಾರೋ ಅವ್ರದ್ದು ಎಲ್ಲ ನೆರವೇರಿದಾಗ ಈ ಥರ ಅನ್ನ ಸಂತರ್ಪಣೆ ಅಂತ ಮಾಡ್ತಾರೆ. ಹಾಗಾಗಿ ನಾವೆಲ್ಲರೂ ಅಲ್ಲೇ ಪ್ರಸಾದನ ಸ್ವೀಕರಿಸಿದ್ವಿ. ಸುತ್ತಲೂ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದಷ್ಟು ಫೋಟೋಗಳನ್ನು ತೆಗೆದು.
ವಿಡಿಯೋಗಳನ್ನು ಮಾಡಿದ್ವಿ. ತುಂಬ ದಿನಗಳಿಂದ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಹೋಗೋದಕ್ಕೆ ಆಗಿರಲಿಲ್ಲ. ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ಹಳೆ ಕಾಲದ್ದು ಒಂದೆರಡು ಗುಹೆಗಳಿತ್ತು. ಆ ಒಳಗಡೆ ಹೋದ್ವಿ, ಅಲ್ಲಿ ಲಿಂಗ ಇತ್ತು. ಮತ್ತು ಇನ್ನೊಂದು ಗುಹೆ ಒಳಗಡೆ ಬಸವನಿಟ್ಟಿದ್ರು. ಸುತ್ತಲೂ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿ ವಿಶೇಷತೆ ಮತ್ತು ಪ್ರತೀತಿ ಏನು ಅಂದರೆ, 6 ಗಂಟೆ ಮೇಲೆ ಇಲ್ಲಿ ಯಾರಾದರೂ ಉಳ್ಕೊಂಡ್ರೆ ಕಲ್ಲಾಗ್ಬಿಡ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗಾಗಿ ಸಂಜೆ 6 ಗಂಟೆ ಮೇಲೆ ಯಾರು ಕೂಡ ಇಲ್ಲಿ ಮೇಲೆ ಇರೋದಿಲ್ಲ, ಎಲ್ಲರೂ ಬಂದುಬಿಡ್ತಾರೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಹೋಗ್ತಾ ಇದ್ವಿ, ಇವಾಗ ತುಂಬ ವರ್ಷಗಳಿಂದ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಹೋಗಿ ಪೂಜೆ ಮಾಡಿಸ್ಕೊಂಡು ವಾಪಸ್ ಬಂದ್ವಿ. ಹೋಗ್ತಾ ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.